ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಿಮಗೆ embroidery blouse ನೋಡಿ, ಬ್ಯಾಕ್ ಎಲ್ಲಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಬ್ಯಾಕ್ ಎಲ್ಲ ಕಟಿಂಗ್ ಮಾಡಿ. ಸೊ ಬ್ಯಾಕ್ ಎಲ್ಲ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದೆ. ಫೈನಲಿ ಫ್ರಂಟ್ದು ಒಂದು ಕಟಿಂಗ್ ಮಾಡುವಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಏನು ಮಾಡಿದೆ ನಾನು, ನಾರ್ಮಲ್ ಆಗಿ, ಸೊ ಪ್ರೆಷರ್ ಇರುತ್ತಲ್ಲ ತಲೆಯಲ್ಲಿ, ಸೊ ಪ್ರೆಷರಲ್ಲಿ ನಾನೇನು ಮಾಡಿದೆ, ನಾರ್ಮಲ್ ಬ್ಲೌಸ್ ಹೆಂಗೆ ನೆಕ್ ಕಟ್ ಮಾಡಿದೆ, ಫ್ರಂಟ್ ಪಾರ್ಟ್ ಲೈನಿಂಗ್ನ ಪ್ಲೈನ್ ಪೀಸ್ ಮೇಲೆ, ಅಂದರೆ ಇದ್ರ ಮೇಲೆ ಇನ್ನೊಂದು ಪೀಸ್ ಇತ್ತು ಇದ್ರದ್ದು ಸ್ಯಾರಿದು, ಅದ್ರ ಮೇಲೆ ಸುಮ್ಮನೆ ಹಾಗೆ ಇದನ್ನಿಟ್ಟು ಕಟ್ ಮಾಡ್ತಾ ಇದ್ದೆ, ಮರ್ತ್ಬಿಟ್ಟು ಹೇಳಿದ್ನಲ್ಲ ಪ್ರೆಷರಿಂದ. ಸೊ ಅವಾಗ ಏನಾಯ್ತು, ಇಲ್ಲಿವರೆಗೂ ಬಂತು. ಇಲ್ಲಿ ಕಟ್ ಮಾಡಿದಾಗ ಏನು ಇಷ್ಟು ದಪ್ಪ ಸಿಗ್ತಾ ಇದೆ ಅಂತ ಅವಾಗ ಹೊಳಿತು ನಾನು embroidery blouse cutting ಮಾಡ್ತೆ ಅಂತ. ಸೊ ಅಚಾನಕ್ಕಾಗಿ ಮಿಸ್ ಆಯಿತು. ಸೊ ಇವಾಗ ಏನು ಮಾಡಬೇಕಿದೆ ನಾ ನೋಡಿ, ಇಲ್ಲಿವರೆಗೂ ಹೊರ್ಟೋಗಿದೆ. ಸೊ ಈ ಥರ ಬಂದಾಗ ಎಲ್ಲರೂ ತಪ್ಪು ಮಾಡ್ತಾರೆ. ಈ ರೀತಿ ಪ್ರಾಬ್ಲಮ್ ಆದಾಗ ನಾವು ಹೇಗೆ ಇದನ್ನ ಸಾಲ್ವ್ ಮಾಡಿಕೊಂಡು ನಾವು ಇದನ್ನ ರೆಡಿ ಮಾಡ್ಕೊಳ್ಬೇಕು ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಚಾನಲ್ಗೆ ಯಾರಾದರೂ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಫೆಬ್ರವರಿ ಆರನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಸೇರ್ಕೊಳ್ಳೋಕ್ಕೆ ಸುಮಾರು ಜನ ಏನು ಕೇಳಿದ್ರು ನನಗೆ, ಇನ್ನೂ ನಮಗೆ ಇನ್ನೂ ಒಂದೆರಡು ದಿವಸ ನಮ್ಗೆ ಎಕ್ಸ್ಟೆಂಡ್ ಮಾಡಿ, ತುಂಬ ನಮಗೆ ಪ್ರಾಬ್ಲಮ್ ಇದೆ, ಸೇರ್ಕೊಳಕ್ ಆಗ ಸೇರ್ಕೋಬೇಕು ಹಾಗಾಗಿ ಅಂತೇಳಿ. ಸೊ ಹಾಗಾಗಿ ನಾನು ಇದನ್ನು ಒಂಬತ್ತನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದೀನಿ. ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರುವಂಥವ್ರು ಒಂಬತ್ತನೇ ತಾರೀಕುವರೆಗೂ ಜಾಯಿನ್ ಆಗ್ಬೋದು, ಓಕೆನಾ? ಸೊ ಆರನೇ ಕ್ಲಾಸಿಂದ ಆರನೇ ತಾರೀಕಿಂದ ಕ್ಲಾಸ್ ಶುರು ಆಗುತ್ತೆ. ಸೊ ಆರನೇ ಕ್ಲಾಸಿಗೆ ಲಾಸ್ಟ್ ಮಾಡ್ತಾ ಇದೆ. ಸಲ ಸಲ ಯಾವತ್ತು ಸ್ಟಾರ್ಟ್ ಆಗುತ್ತೆ ಅವತ್ತು ಎಂಡ್ ಮಾಡ್ತಾ ಇದೆ, ತಗೊಳ್ತಿರಲಿಲ್ಲ. ಬಟ್ ಈ ಸರಿ ಮಾತ್ರ ಒಂಬತ್ತನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದೀನಿ. ಬಟ್ ಆರನೇ ತಾರೀಕಿಂದ ಕ್ಲಾಸ್ ಶುರು ಆಗುತ್ತೆ, ಓಕೆನಾ? ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಇನ್ ಕೇಸ್ ನಿಮ್ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಡೀಟೇಲ್ ಅಂತ ಕೇಳಿದ್ರೆ ಮೆಸೇಜ್ ಮಾಡಿದ್ರೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಖಂಡಿತ ಅಲ್ಲೂ ಕೂಡ ವಿಡಿಯೋ ಕಳಿಸ್ಕೊಡ್ತೀವಿ. ನೋಡಿ, ಡಿಸೈಡ್ ಮಾಡಿ ಜಾಯಿನ್ ಆಗ್ಬೋದು. ಒಂಬತ್ತನೇ ತಾರೀಕುವರೆಗೂ ಟೈಮ್ ಇದೆ, ಓಕೆನಾ? ವಿಡಿಯೋನ ಶೇರ್ ಮಾಡಿ, ಬಹಳ ಇಂಪಾರ್ಟೆಂಟ್ ವಿಡಿಯೋ ಆಗುತ್ತೆ, ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಏನಕ್ಕಂದ್ರೆ ಬಿಗಿನರ್ಸು ಅಥವಾ ನಮ್ಮ ತರ ಪ್ರೆಷರ್ ಮಾಡೋರು ಅಪ್ಪಿ ತಪ್ಪಿ ಎಲ್ಲಾರ ಹತ್ರನೂ ಎಲ್ಲರ ಕೈಯಲ್ಲೂ ತಪ್ಪಾಗುತ್ತೆ. ಸೊ ಹಾಗೆ ನಾನು ಮಾಡಿದ್ದೀನಿ. ಸೊ ಆವಾಗ ಪ್ಯಾನಿಕ್ ಆಗಬಾರ್ದು, ಹೇಗೆ ಸಾಲ್ವ್ ಮಾಡ್ಕೊಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಫಸ್ಟಿಗೆ ನಾವೇನ್ ಮಾಡ್ಬೇಕು, ಇದನ್ನ ಸೈಡಲ್ಲಿ ಇಟ್ಕೊಂಬೇಡ. ಸೊ ಪೀಸ್ ಇದ್ದೇ ಇರುತ್ತೆ ಫ್ರಂಟ್ಗೆ ಆಗುವಷ್ಟು. ಸೊ ಆ ಪೀಸ್ ಆ ಜಾಗದಲ್ಲಿ, ಅಂದ್ರೆ ಈ ಜಾಗದಲ್ಲಿ ಏನ್ ಬರ್ಬೇಕಿತ್ತು ಫ್ರಂಟ್, ಅದನ್ನ ಉಲ್ಟಾ ಹಾಕೊಂಡು ನಾನು ನಾರ್ಮಲ್ ಬ್ಲೌಸ್ನ ಕಟ್ ಮಾಡ್ದಂಗೆ ಮಾಡ್ಬಿಟ್ಟಿದ್ದೆ. ಸೊ ಅವಾಗ ಇದು ಓಪನ್ ಆಯ್ತು. ಸೊ ಈ ಸ್ಪೇಸ್ ಅಲ್ಲಿ ಏನಿದೆ ಫ್ರಂಟ್ ಪಾರ್ಟ್ ಬರ್ಬೇಕಾಗಿತ್ತು. ಸೊ ಅವಾಗ ನಾನು ಏನ್ ಮಾಡಿದೆ, ಈ ಸ್ಪೇಸ್ ಅಲ್ಲಿ ಬಂದಿರೋ ಫ್ರಂಟ್ ಪಾರ್ಟ್ನ ನಾನು ಕಟ್ಟೆ ಮಾಡ್ತಾ ಇಲ್ಲ. ಸೊ ಇದನ್ನ ನಾನು ಸೈಡಲ್ಲಿ ಇಟ್ಕೊಂಡು ಬೇರೆ ಪೀಸ್ ಬೇರೆ ಪೀಸಲ್ಲಿ ಅಂದ್ರೆ ಉಳಿದಿರುತ್ತಲ್ಲ ಆ ಪೀಸಲ್ಲಿ ಈ ರೀತಿ ಎರಡು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಂಡೆ, ಓಕೆನಾ? ಪ್ಲೈನ್ ಪ್ಲೈನ್ ಎರಡು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಂಡೆ. ಸೊ ಇವಾಗ ನಾವೇನ್ ಮಾಡ್ಬೇಕು, ಇದ್ರಲ್ಲಿ ಏನ್ ನಾವು ಮೆಷರ್ ಹಾಕ್ಸಿದ್ವಿ ಅಥವಾ ಇದರಲ್ಲಿ ಏನ್ ಮೆಷರ್ ಬಂದಿದೆ, ಸೊ ಆ ಮೆಷರ್ನ ನಾವು ಅಲ್ಲಿ ಹಾಕೊಳ್ಬೇಕು, ಓಕೆನಾ. ನೆಕ್ ಬಿಡ್ತು ಬಂದು ಎರಡು ಕಾಲು ಇಂಚು. ಸೊ ಇದು ಬಂದು ಟೈಯಿಂಗಿಗೆ ಅಂತ ಅವರು ಮಾಡಿದ್ದಾರೆ, ಇಲ್ಲಿ ಕಟ್ ಮಾಡಿದಾಗ ಈ ಫ್ಯಾಬ್ರಿಕ್ ಯೂಸ್ ಆಗ್ಲಿ ಅಂತ. ನೆಕ್ ಬಿಡ್ತು ಬಂದು ನಾನಿಲ್ಲಿ ಇಳಿಸಿದ್ದು ಎರಡು ಕಾಲು ಇಂಚು. ಸೊ ಲೆಂತ್ ಲೆಂತ್ ಎಷ್ಟಿದೆ? ಸೊ ಏಳು ಇಂಚಿದೆ. ಏಳು ಇಂಚು ಲೆಂತು ಅಂದ್ರೆ ಫ್ರಂಟ್ನ ಉದ್ದ, ಹಾಗೆ ನೆಕ್ ಬಿಡ್ತು ಎರಡು ಕಾಲು. ಸೊ ಸೇಮ್ ಮೆಷರ್, ಓಕೆನಾ. ಅಗಲ ಇಲ್ಲಿ ಒಂದ್ ಸ್ವಲ್ಪ ಒಂದು ಕಾಲು ಇಂಚು ಅಂದ್ರೆ ಎರಡು ಕಾಲು ಮೇಲಿಟ್ಟಿದ್ರೆ ಇಲ್ಲೊಂದ್ ಚೂರು ಎರಡೂವರೆ ಇಂಚು ಬರುತ್ತೆ. ಸೊ ಆ ರೀತಿ ಇಡ್ಸಿದೆ. ಸೊ ನಿಮಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ಈ ರೀತಿ ಪೀಸಲ್ಲಿ ಮೆಷರ್ ಮಾಡ್ಕೊಳ್ಳಿ. ಸೇಮ್ ಅದೇ ತರ ಇವಾಗ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಎರಡು ಕಾಲು ಉದ್ದ ಏಳು ಇಂಚು, ಹಾಫ್ ಇಂಚು ನಾವು ಶೋಲ್ಡರ್ ಅಟ್ಯಾಚ್ಗೆ ತಗೊಳ್ಬೇಕು. ಸೊ ಹಾಗಾಗಿ ಏಳುವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ತೀನಿ, ಓಕೆನಾ. ಸೊ ಇಲ್ಲಿ ಕಾಲು ಇಂಚ್ ಎಕ್ಸ್ಟ್ರಾ ಅಲ್ವಾ, ಸೊ ಅದನ್ನ ಇಲ್ಲಿ ಈ ರೀತಿ ಒಳಗಡೆ ತಗೊಳ್ತಾ ಇದ್ದೀನಿ. ತಗೊಂಡು ಈ ರೀತಿ ಮಾರ್ಕ್ ಹಾಕೊಂತ ಇದ್ದೀನಿ ಈ ರೀತಿ. ಸೊ ಇವಾಗ ಇದನ್ನ ಇದ್ರ ಮೇಲೆ ಈ ತರ ಇಟ್ಟು ಪ್ರೆಸ್ ಮಾಡ್ಕೊಳ್ಳೋಣ, ಎರಡಕ್ಕೂ ಸೇಮ್ ಬರಬೇಕು ಆ ತರ. ಸೊ ನಾನು ಮಾರ್ಕ್ ಹಾಕಿರೋದು ಲೈನಿಂಗಿಗೆ ನೋಡಿ, ಇದನ್ನ ಹೈಲೈಟ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಇವಾಗ ನಾವೇನು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಂಡಿದ್ವಿ ಅದ್ರ ಮೇಲೆ ಇದನ್ನ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ಆ ಮಾರ್ಕ್ ಏನ್ ಬಂದಿದೆ ಆ ಮಾರ್ಕ್ ಮೇಲೆ ಸ್ಟಿಚ್ ಮಾಡ್ಕೊಳ್ಳಿ ಈ ರೀತಿ. ಸೊ ಅದ್ರ ಆಪೋಸಿಟ್ ಆಗಿ ಇನ್ನೊಂದು ಪೀಸ್ ಇದೆಯಲ್ಲ, ಅದನ್ನು ಅಷ್ಟೇ ಸೇಮ್ ಅದೇ ತರ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸೊ ಇವಾಗ ಕಾಲು ಇಂಚು ಬಿಟ್ಟು ಸ್ಟಿಚ್ಚಿಂದ ಪಕ್ಕ ಕಾಲು ಇಂಚಷ್ಟು ಬಿಟ್ಟು ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಸೊ ನಾಚ್ ಹಾಕೊಳ್ಳೋಣ, ಇದಕ್ಕೂ ಅಷ್ಟೇ ನಾಚ್ ಹಾಕೊಳ್ಳೋಣ ಈ ರೀತಿ. ಈಗ ಇದನ್ನ ಟರ್ನ್ ಮಾಡಿ ಇದನ್ನ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ.
ಸೊ ಇಲ್ಲಿ ಒಂದು ಮೇನ್ ಪಾಯಿಂಟ್, ಇದು ಬಂದು ನಮ್ಮ ಲೆಫ್ಟ್ ಸೈಡಿಗೆ ಬರುತ್ತೆ. ಅಂದ್ರೆ ಈ ಪೀಸ್ ಮೇಲೆ ಎಂಬ್ರಾಯ್ಡ್ರಿ ಬರಲ್ಲ, ಎಂಬ್ರಾಯ್ಡ್ರಿ ಬರೋದು ನಮ್ಮ ರೈಟ್ ಸೈಡು, ಓಕೆನಾ? ಸೊ ಹಿಂಗ ನಾವು ಇದನ್ನ ಈ ತರ ನಮ್ಮ ಮೇಲೆ ಇಟ್ಕೊಂಡು ನೋಡಿದಾಗ ಇದು ಲೆಫ್ಟ್ ಅಲ್ಲಿ ಬರುತ್ತೆ. ಆ ಪೀಸ್ನ ನಾನು ಉಲ್ಟಾ ಮಾಡ್ಕೊಂಡು ಈ ರೀತಿ ಸ್ಟಿಚ್ ಹಾಕ್ತಾ ಇರೋದು, ಓಕೆನಾ? ಒಂದೇ ಪೀಸು, ಎರಡು ಪೀಸ್ ಇಲ್ಲ. ನಾನು ಏನಿದೆ ಲೈನಿಂಗ್ನ ಅದು ಸುತ್ತ ಅಟ್ಯಾಚ್ ಮಾಡ್ಕೊಂತಾ ಇದ್ದೀನಿ. ಸೊ ಇದು ಎಕ್ಸ್ಟ್ರಾ ಎಲ್ಲ ಏನಿದೆ ಅದನ್ನ ಕಟ್ ಮಾಡಿ ತೆಗೆದ್ಬಿಡೋಣ, ಓಕೆನಾ? ಇದು ಇದ್ರಲ್ಲಿ ನಮ್ಗೇನು ಕೆಲಸ ಇಲ್ಲ, ಇಷ್ಟು ಮಾಡಿ ನಾವು ಇದನ್ನ ಸೈಡಲ್ಲಿ ಇಟ್ಕೊಳ್ಳೋಣ. ಇನ್ನೊಂದು ಪೀಸ್ ಏನು ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಸೊ ಅದನ್ನ ಇವಾಗ ನಾನು ಬಿಚ್ತೀನಿ. ಏನಕ್ಕೆ ಅಂತ ಅಂದ್ರೆ, ಸೊ ಇದನ್ನ ನಾನು ಡೈರೆಕ್ಟ್ ಹಾಗೆ ಮಾಡ್ಬೋದಾಗಿತ್ತು, ಸ್ಟಿಚ್ ಮಾಡಿ ಬಿಚ್ಚೋ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ಯಾರ್ಯಾರು ಬಿಗಿನರ್ಸ್ ನೋಡ್ತಾ ಇದ್ದೀರಾ ವಿಡಿಯೋ, ಅಥವಾ ಇನ್ನ ಅರ್ಧಂಬರ್ಧ ಕಲ್ತಿದ್ದೀರಾ, ಅಥವಾ ಇನ್ನ ನೀವು ಫಾಸ್ಟ್ ಇಲ್ಲ, ಫಾಸ್ಟ್ ಆಗಿ ಅಷ್ಟೆಲ್ಲ ತಲೆ ಉಪಯೋಗಿಸಕ್ಕಾಗಲ್ಲ, ನಮಗೆ ಕನ್ಫ್ಯೂಷನ್ ಆಗುತ್ತೆ, ರೈಟ್ ಟು ಲೆಫ್ಟ್ ಎಲ್ಲ ಕನ್ಫ್ಯೂಷನ್ ಆಗುತ್ತೆ ಅನ್ನೋರಿಗೆ ಇದು ಎರಡೂನು ನಾವು ಸ್ಟಿಚ್ ಮಾಡ್ಕೊಂಡ್ವಲ್ವಾ. ಸ್ಟಿಚ್ ಮಾಡ್ಕೊಂಡಿದ್ಮೇಲೆ ಒಂದು ನಮ್ ಲೆಫ್ಟ್ ಸೈಡ್ ಏನಿದೆ ಅದನ್ನ ಫುಲ್ ರೆಡಿ ಮಾಡ್ಕೊಂಡ್ವಿ. ಸೊ ಇವಾಗ ನಾವು ಇನ್ನೊಂದು ರೈಟ್ ಸೈಡ್ ಏನಿದೆ ನಮ್ಮ ಫ್ರಂಟ್ ಪಾರ್ಟ್ದು ಅದನ್ನ ಈ ರೀತಿ ಬಿಚ್ಕೊಂಡ್ಬಿಡೋಣ. ಲೈನಿಂಗ್ ಇಂದ ಮೇನ್ ಫ್ಯಾಬ್ರಿಕ್ ಇಂದ ಲೈನಿಂಗ್ ನ ಸಪ್ರೇಟ್ ಮಾಡೋಣ, ಓಕೆನಾ? ಸೊ ಈ ರೀತಿ ಸಪ್ರೇಟ್ ಮಾಡಿದ್ವಿ. ಸಪ್ರೇಟ್ ಮಾಡಿ ಸೊ ಇದು ಬಂದು ಸೀದಾ ಅದ್ರ ಮೇಲೆ ಇದನ್ನಿಟ್ಟು ಸ್ಟಿಚ್ ಹಾಕೊಂಡಿದೀವಿ, ಇನ್ನೋಟ್ ಮಾಡಿ ಫಿನಿಶಿಂಗ್ ಮಾಡ್ಬೇಕಿತ್ತು. ಸೊ ಇವಾಗ ಅದನ್ನ ಒಂದ್ ಪೀಸ್ ಮಾಡಿನೇ ನಿಮಗೆ ತೋರಿಸ್ಬೋದಾಗಿತ್ತು, ಬಟ್ ನಿಮ್ಗೆ ರೈಟ್ ಟು ಲೆಫ್ಟ್ ಇದೆಲ್ಲ ಕನ್ಫ್ಯೂಷನ್ ಆಗುತ್ತೆ ಅನ್ನೋ ಕಾರಣಕ್ಕೆ ಎರಡು ಮಾಡಿ ಫಸ್ಟ್ ಸ್ಟಿಚ್ ಮಾಡಿ ತೋರಿಸ್ದೆ. ಆಮೇಲೆ ಈಗ ಇದನ್ನ ನಾನು ಇನ್ನೊಂದು ಬಿಚ್ಕೊಂಡೆ, ಓಕೆನಾ? ಇದು ಸೀದಾ ಪೀಸ್, ಓಕೆನಾ? ಇದು ಉಲ್ಟಾ. ಸೊ ಸೀದಾ ಅಲ್ಲ, ಉಲ್ಟಾ ಮೇಲೆ. ಸೊ ಉಲ್ಟಾ ಇದು ಆಪೋಸಿಟ್ ಅಂದ್ರೆ ಇನ್ಸೈಡು, ಇದು ಬಂದು ಟಾಪ್ ಸೈಡಿಗೆ ಬರುತ್ತೆ. ಸೊ ಇದು ಇನ್ಸೈಡ್ ಹೋಗುತ್ತೆ, ಇದು ಬಂದು ಟಾಪ್ ಸೈಡ್ ಬರುತ್ತೆ. ಸೊ ಇನ್ಸೈಡ್ ನನಗೆ ಕಾಣಬೇಕು, ಆ ರೀತಿ ಇಟ್ಕೊಳ್ಬೇಕು. ಇದನ್ನ ನೋಡಿ ಈ ರೀತಿ ಇಟ್ಕೊಂಡು ಸುತ್ತ ಸ್ಟಿಚ್ ಮಾಡ್ಕೋಬೇಕು, ಇನ್ನೋಟ್ ಮಾಡೋಂಗಿಲ್ಲ. ಜಸ್ಟ್ ಮೇನ್ ಫ್ಯಾಬ್ರಿಕ್ಗೆ ಲೈನಿಂಗ್ನ ಇಟ್ಟು ಸ್ಟಿಚ್ ಮಾಡ್ಕೊಬೇಕು ಅಷ್ಟೇ. ಇಲ್ಲಿ ಇನ್ನೋಟ್ ಪ್ರೋಸೆಸ್ ಬರಲ್ಲ, ಹಾಗಾಗಿ ನಾನೇನ್ ಮಾಡಿದೀನಿ, ಸೀದಾನ ಕೆಳಗಡೆ ಹಾಕಿದೀನಿ, ಕನ್ಫ್ಯೂಷನ್ ಮಾಡ್ಕೊಂಬೇಡಿ.
ಈ ರೀತಿ ಮಾಡಿಕೊಂಡು ಎಕ್ಸ್ಟ್ರಾಸ್ ಏನಿದೆ ಅದೆಲ್ಲ ಕಟ್ ಮಾಡ್ಕೊಳ್ಳೋಣ. ಸೊ ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ನೋಡಿ, ಇಲ್ಲಿ ಕನ್ಫ್ಯೂಷನ್ ಮಾಡ್ಕೊಬೇಡಿ, ಇನ್ನೊಂದ್ಸರಿ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ಎರಡು ಈ ರೀತಿ ಆಪೋಸಿಟ್ ಆಪೋಸಿಟ್ ಬರಬೇಕು, ಓಕೆನಾ? ಸೊ ಒಂದೇನಿದೆ ನಮ್ಮ ಲೆಫ್ಟ್ ಸೈಡ್ ಬರುವಂಥದ್ದು, ಇದನ್ನ ನಮ್ಮ ಲೆಫ್ಟ್ಗೆ ನಾವು ಹಿಂಗೆ ವೇರ್ ಮಾಡ್ಕೊಂಡು ನೋಡಿದಾಗ ಲೆಫ್ಟಿಗೆ ಬರುತ್ತೆ, ಇಲ್ಲಿ ಯಾವುದೇ ಎಂಬ್ರಾಯ್ಡ್ರಿ ಬರಲ್ಲ. ಸೊ ಅದನ್ನ ಏನು ಮಾಡಿದ್ದೀನಿ, ಸ್ಟಿಚ್ ಮಾಡಿ ಇನ್ನೋಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ಇನ್ನೊಂದು ಏನು ಮಾಡಿದ್ದೀನಿ, ಜಸ್ಟ್ ಲೈನಿಂಗ್ ಇಟ್ಟು ಸುತ್ತ ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಆಪೋಸಿಟ್ ಬರ್ತಾ ಇದೆ. ನಾನು ಹೇಳ್ಕೊಟ್ಟಿರೋ ದಾರಿನಲ್ಲಿ ಮಾಡಿ. ಬಿಗಿನರ್ಸ್ಗೆ ಗೊತ್ತಿದೆ ಮೇಡಮ್ ನಾವು ಮಾಡ್ಕೊಳ್ತೀವಿ, ನಾವು ಆಪೋಸಿಟ್ ಬರೋ ಥರ ಮಾಡ್ಕೊಳ್ತೀವಿ ಅಂದರೆ ಖಂಡಿತ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಬಿಗಿನರ್ಸ್ ಯಾರಿದ್ದಾರೆ ನೀವು ಕನ್ಫ್ಯೂಷನ್ ಮಾಡ್ಕೊಳ್ತೀರಾ ಅಂತ ಹೇಳಿ ನಾನು ಈ ರೀತಿ ಮಾಡಿರೋದು. ಸೊ ಇವಾಗ ಕರೆಕ್ಟಾಗಿ ಆಪೋಸಿಟ್ ಆಪೋಸಿಟ್ ಬಂದಿದೆ, ಒಂದು ಇನ್ನೋಟ್ ಆಗಿದೆ, ಇನ್ನೊಂದು ಇನ್ನೋಟ್ ಆಗಿಲ್ಲ, ಓಕೆನಾ? ಸೊ ಈ ರೀತಿ ರೆಡಿ ಮಾಡ್ಕೊಳ್ಳಿ. ಸೊ ಈಗ ಈ ಪೀಸ್ನ ತೆಗೆದ್ಬಿಟ್ಟು ನಾವೇನು ಕೆಡ್ಸಿರ್ತೀವಿ, <laughs> ಹಾಳು ಮಾಡಿರ್ತೀವಿ, ಸೊ ಇದನ್ನ ತಗೋಣ. ಜಸ್ಟ್ ಇಲ್ಲಿವರೆಗೂ ಬಂದ್ಬಿಟ್ಟೆ. ಸೊ ಇದು ಏನಾಯ್ತು, ಇದ್ರ ಮೇಲೆ ಈ ರೀತಿ ಒಂದು ಒಂದು ಪೀಸ್ ಇತ್ತಲ್ಲ, ಸೊ ಅದ್ರ ಮೇಲೆ ಲೈನಿಂಗ್ ಇಟ್ಟು ನಾರ್ಮಲ್ ಬ್ಲೌಸ್ ಹೇಗೆ ಕಟ್ ಮಾಡ್ತೀವಿ ಆ ರೀತಿ ಕಟ್ ಮಾಡಿದೆ ನಾನು ಮರ್ತು ಬಿಟ್ಟು ಪ್ರೆಷರಲ್ಲಿ. ಸೊ ಇಲ್ಲಿವರೆಗೂ ಬಂದಾಗ ಇಷ್ಟು ಇದನ್ನ ಕಟ್ ಆಯ್ತಲ್ಲ, ಅಷ್ಟು ಈಸಿಯಾಗಿ ಇದು ಕಟ್ ಆಗ್ಲಿಲ್ಲ, ಏನಕ್ಕೆ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ದಪ್ಪ ಸಿಕ್ತಲ್ಲ ಏನಕ್ಕೆ ಅಂದ್ಬಿಟ್ಟು ತೆಗೆದು ನೋಡಿದ್ರೆ ಅಲ್ಲಿ ಎಂಬ್ರಾಯ್ಡ್ರಿ, ಓಕೆನಾ? ಸೊ ಅದಕ್ಕೆ ಇದು ಇಲ್ಲಿ ಬಂದು ನಿಂತಿದೆ ನೋಡಿ, ಫುಲ್ ಎಂಡಿಗೆ ಬಂದು ನಿಂತಿದೆ. ಸೊ ಇವಾಗ ನಾವೇನ್ ಮಾಡ್ಬೇಕು, ಇದೇನಿದೆ ಇದನ್ನ ಸ್ಟಿಚ್ ಹಾಕೊಳ್ಬೇಕು, ಇದನ್ನ ಸೇರಿಸಿ ಈ ರೀತಿ ಸ್ಟಿಚ್ ಹಾಕೋಬೇಕು. ಸೊ ಎಂಡ್ವರೆಗೂ ಸ್ಟಿಚ್ ಹಾಕೋಬೇಕು ನೋಡಿ, ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ತೆಗೆದು ನೋಡಿದಾಗ ಇದು ಈ ರೀತಿ ಇರುತ್ತೆ. ಹಾಗಂತೇಳಿ ಇದ್ರ ಮೇಲೆ ಫ್ರಂಟ್ ಇಟ್ಟು ಸ್ಟಿಚ್ ಮಾಡೋದಲ್ಲ. ಸೊ ಇದು ಫ್ರಂಟ್ ಹತ್ರ ಬಂದ್ಬಿಡುತ್ತೆ, ಅಸಹ್ಯವಾಗಿರುತ್ತೆ, ನಾವು ಮಾಡೋಕ್ಕಾಗಲ್ಲ. ಸೊ ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಜಸ್ಟ್ ಇಲ್ಲಿಂದ ಒಂದು ಎಡ್ಜ್ ಸ್ಟಿಚ್ ಹಾಕೋಬೇಕು. ಏನಕ್ಕಂದ್ರೆ ಒಳಗಡೆ ಹಾಕಿರೋ ಸ್ಟಿಚ್ ಓಪನ್ ಆಗ್ಬಾರ್ದಲ್ವಾ, ಆ ಎಂಡಿಂದನೂ ಹಾಕಿ ಆಯ್ತಾ, ಟಾಪ್ ಸೈಡಿಂದನೇ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ.
ಈ ರೀತಿ ಎಡ್ಜಲ್ಲಿ ನೀಟ್ ಫಿನಿಶಿಂಗ್ ಬರೋ ಥರ ಸ್ಟಿಚ್ ಹಾಕ್ಕೋಬೇಕು. ನಾವು ಹಾಕಿರೋ ಸ್ಟಿಚ್ ನೀಟಾಗಿ ಕಾಣಬೇಕು, ಕಾಣಿಸಿದ್ರು ಪರವಾಗಿಲ್ಲ, ನೀಟಾಗಿ ಕಾಣಬೇಕು. ಈ ರೀತಿ ರೆಡಿ ಮಾಡ್ಕೊಳ್ಳಿ. ಸೊ ಇವಾಗ ಏನು ಮಾಡಬೇಕು, ಇದನ್ನ ಕರೆಕ್ಟಾಗಿ ಈ ರೀತಿ ಈಕ್ವಲಲ್ಲಿ ಕಟ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಕಟ್ ಮಾಡಿಕೊಂಡು ಈ ಏನು ಎಂಬ್ರಾಯ್ಡ್ರಿ ಬಂದಿರುತ್ತೆ ಇದ್ರ ಪಕ್ಕ ಒಂದು ಹಾಫ್ ಇಂಚು ಮುಕ್ಕಾಲು ಇಂಚಷ್ಟೇ ಬಿಟ್ಕೊಳ್ಳಿ. ಬೇಕಾದ್ರೆ ಎಕ್ಸ್ಟ್ರಾ ಜಾಸ್ತಿ ಆಯಿತು ಅನ್ಸಿದ್ರೆ ನಾವು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಡಿಮೆ ಆದರೆ ಮತ್ತೆ ಅಟ್ಯಾಚ್ ಮಾಡ್ಕೊಂಡು ಅವೆಲ್ಲ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಜಾಸ್ತಿ ಆದ್ರೂ ಪರವಾಗಿಲ್ಲ. ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿಂದ ನಾವೇನು ನೆಕ್ ಮೆಷರ್ಮೆಂಟ್ ಹಾಕಿದ್ವಿ, ಸೊ ಅದು ಇಲ್ಲಿ ನೋಡಿ ಎರಡು ಕಾಲು ಇಲ್ಲಿ ಬರುತ್ತೆ. ನಾವು ಇಲ್ಲಿ ಪ್ಲೈನ್ ಇದ್ರೆ ನಿಮ್ದ್ರಲ್ಲೆಲ್ಲ ಪ್ಲೈನ್ ಇರುತ್ತಲ್ಲ, ಸೊ ಹಾಗೆ ಮಾಡ್ಕೊಳ್ಳಿ. ಬಟ್ ಇಲ್ಲಿ ನಾನು ಹಂಗೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಬೇಕು ನನಗೆ, ಕಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಈ ರೀತಿ ಮಾರ್ಕ್ ಹಾಕೊಂಡು ಈ ರೀತಿ ನಿಮ್ಗೆ ನಿಮ್ಗೆ ಹೇಳ್ತಾ ಇರೋದು, ಬಟ್ ಇಲ್ಲಿ ನಾ ಈ ಮಾರ್ಕ್ನ ಫಾಲೋ ಮಾಡ್ತಾ ಇಲ್ಲ, ನೀವುಗಳು ಇದಿರಲ್ವಲ್ಲ ಅಂಥವ್ರಿಗೆ. ಸೊ ಈ ತ ಈ ಥರ ಲೈನ್ ಹಾಕೊಂಡು ಈ ಲೈನಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಬೇಕು, ಆಯ್ತಾ? ಸೊ ಇವಾಗ ನನಗೆ ಇದು ಬೇಕು, ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಕಟ್ ಮಾಡ್ತಾ ಇಲ್ಲ, ಸ್ವಲ್ಪ ಅದಕ್ಕಿಂತ ಪಕ್ಕ ಒಂದು ಹಾಫ್ ಇಂಚ್ ಅಷ್ಟು ಬಿಟ್ಟು ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ಲ ಜಸ್ಟ್ ಹೀಗೆ ಕಟ್ ಮಾಡ್ಕೊಂಬಿಡಿ ಡೈರೆಕ್ಟು, ಆಯ್ತಾ? ಅವಾಗ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಇವಾಗ ನಾವು ನಮ್ಮ ಫ್ರಂಟ್ ಪೀಸ್ನ ತಗೊಳ್ಳೋಣ, ಯಾವುದನ್ನ ನಾವು ಇನ್ನೋಟ್ ಮಾಡಿಲ್ಲ, ಇದು ನಮ್ಮ ರೈಟ್ ಸೈಡಿಗೆ ಬರುತ್ತೆ. ರೈಟ್ ಸೈಡಿಗೆ ನಮ್ಮ ಎಂಬ್ರಾಯ್ಡ್ರಿ ಬರಬೇಕು. ಸೊ ಆ ಪೀಸ್ನ ತಗೊಂಡಿದ್ದೀನಿ. ಸೊ ಇವಾಗ ನೋಡಿ, ನಾನು ನಿಮಗೆ ಝೂಮಲ್ಲಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ನೀಟಾಗಿ ಗೊತ್ತಾಗ್ಲಿ ಹೇಗೆ ಮಾಡ್ತಿದ್ದೀನಿ ಅಂತ. ಸೊ ಇದು ಲೈನಿಂಗು, ಇದು ಮೇನ್ ಫ್ಯಾಬ್ರಿಕ್, ಮೇನ್ ಫ್ಯಾಬ್ರಿಕ್ ಕೆಳಗೆ ಹೋಗಿದೆ, ಲೈನಿಂಗ್ ಮೇಲ್ ಹಾಕೊಂಡಿದ್ದೀನಿ. ಸೊ ಇಲ್ಲಿ ನಾವು ಏನಿದು ಮೆಷರ್ ಇದು ಎಂಡ್ ಆಗಿದೆ, ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಸೊ ಇಲ್ಲಿ ಕಾಲು ಇಂಚಷ್ಟು ಮಾತ್ರ, ಬೇಕಾದ್ರೆ ಇಲ್ಲೂ ನೀವು ಮಾರ್ಕ್ ಮಾಡ್ಕೊಳ್ಳಿ, ಬಿಗಿನರ್ಸ್ ಯಾರಿದ್ದೀರಾ ಅವರು, ಇಲ್ಲ ಹಾಗೆ ನಾವು ಮಾಡ್ತೀವಿ ಅನ್ನೋರು ಹಾಗೇನೂ ಮಾಡ್ಬೋದು. ಈ ರೀತಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ಏನು ಎಂಬ್ರಾಯ್ಡ್ರಿ ಇದೆ ಈ ಮಾರ್ಕ್ ಮೇಲೆ ಬರಬೇಕು. ಸೊ ಇಲ್ಲಿ ಫಸ್ಟು ಮೇಲ್ಗಡೆ ನೀವು ಸೆಟ್ ಮಾಡ್ಕೊಳ್ಳಿ ಈ ಥರ. ಸೊ ಪಿನ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ ಬೆಸ್ಟು. ಸೊ ಮಾರ್ಕ್ ಹತ್ರ ಬರಬೇಕು, ಕಾಲು ಇಂಚಷ್ಟು ಫ್ಯಾಬ್ರಿಕ್ ಇರಬೇಕು, ಮತ್ತು pressure foot, single pressure foot ಹಾಕಿರಬೇಕು, ಆಯಿತಾ? ಸೊ ಇಲ್ಲಿ ನನ್ನ ಟೆನ್ಷನಲ್ಲಿ ಸಿಂಗಲ್ಲು ಮತ್ತು ಎಲ್ಲ ಸೆಟ್ ಮಾಡ್ಕೊಳ್ಬೋದು ಆ ರೀತಿ ಟೆಂ ಪ್ರೆಷರ್ ಫುಟ್ಟು. ನೀವು ಇದನ್ನು ಮಾಡುವಾಗ ಸಿಂಗಲ್ ಪ್ರೆಷರ್ ಫುಟ್ಟನ್ನು ಯೂಸ್ ಮಾಡಿ, ಇಲ್ಲಾಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಸಿಂಗಲ್ ಪ್ರೆಷರ್ ಫುಟ್ ಬೆಸ್ಟ್ ಇದ್ದರೆ, ಓಕೆನಾ? ಸೊ ಇಲ್ಲೂ ಅಷ್ಟೇ, ಮೇಲ್ಗಡೆನೂ ಅಷ್ಟೇ, ಕಾಲು ಇಂಚಿಗೆ ಕರೆಕ್ಟಾಗಿ ಇದು ಸೆಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಹಾಕಿ.
ನೋಡಿ ಈ ರೀತಿ. ಸೊ ಇಲ್ಲಿ ನೋಡಿದ್ದೀರಾ, ಇದು ಲೈನಿಂಗ್ ಪೀಸು, ಎಂಬ್ರಾಯ್ಡ್ರಿ ಬಂದು ಉಲ್ಟಾ ಹಾಕೊಂಡಿದ್ದೀನಿ.
ಆ ಎಂಬ್ರಾಯ್ಡ್ರಿ ಪಕ್ಕ ಸ್ಟಿಚ್ ಹಾಕಿದ್ಮೇಲೆ ಅದ್ರ ಪಕ್ಕನೇ ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡಿ ಇನ್ನೋಟ್ ಮಾಡಿ ಸ್ಟಿಚ್ ಮಾಡ್ಕೊಬೇಕು. ಸೊ ಕಟ್ ಮಾಡಿರೋ ವಿಡಿಯೋ ಇಲ್ಲಿ ಮಿಸ್ ಆಗಿದೆ. ಸೊ ಹಾಗಾಗಿ ನಾನು ಇದನ್ನು ಬಾಯಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋ, ಸಾರಿ ಈ ಕಾಣಿಸ್ತಾ ಇದೆಯಲ್ಲ ಸ್ಟಿಚ್ಚು, ಇದ್ರ ಪಕ್ಕನೇ ಕಾಲು ಇಂಚಷ್ಟು ಬಿಟ್ಟು ಕಟ್ ಮಾಡಿ ಇನ್ನೋಟ್ ಮಾಡಿ.
ಈ ರೀತಿ ಸ್ಟಿಚ್ ಹಾಕೊಳ್ಳಿ, ಓಕೆನಾ? ಸೊ ಇಲ್ಲಿ ನಮಗೆ ಎಷ್ಟು ಬೇಕು, ಇಷ್ಟು ಬೇಕು. ಸೊ ಈ ಏನು ಎಂಬ್ರಾಯ್ಡ್ರಿ ಇದೆ ಇಷ್ಟಿರಬೇಕು. ಇದನ್ನ ಈ ರೀತಿ ಮಡ್ಚಿ ನೀವು ಐರನ್ ಮಾಡಿ ಮಾಡಿದ್ರೆ ಸ್ಟಿಚ್ಚು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡು ನೀವು ಐರನ್ ಮಾಡ್ಕೊಬೇಕು, ಓಕೆನಾ? ಸೊ ಇದನ್ನ ಐರನ್ ಮಾಡಿ ತೊಗೊಂಬರ್ತೀನಿ ನಾನು. ಜಸ್ಟ್ ಇದೇನಿದೆ ಇದು ಫಿನಿಶಿಂಗ್ ಬೇಕು. ಸೊ ಇಲ್ಲಿ ಇಲ್ಲಿ ಜಾಸ್ತಿ ಇದೆ ಅನ್ಸಿದ್ರೆ ನೀವು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಬಟ್ ಜಾಸ್ತಿ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅದು ಒಳಗಡೆ ಹೋಗುತ್ತೆ, ಓಕೆನಾ? ಜಸ್ಟ್ ಇವಾಗ ನಾನು ಇದನ್ನ ಐರನ್ ಮಾಡಿ ತರ್ತೀನಿ. ನೋಡಿ, ಐರನ್ ಮಾಡಿದ್ದೀನಿ. ಇವಾಗ ನಾನು ಐರನ್ ಮಾಡಿದ್ರೆ ನಮಗೆ ಸ್ಟಿಚ್ ಹಾಕೋದು ಈಸಿ ಇರುತ್ತೆ. ಸೊ ಇದನ್ನ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ಎಡ್ಜಲ್ಲಿ ಸ್ಟಿಚ್ ಹಾಕೊತಾ ಇದ್ದೀನಿ, ನೀಟ್ ಫಿನಿಶಿಂಗ್ ಬರ್ಬೇಕಾಯ್ತಾ. ಪೈಪಿಂಗು ಮತ್ತೆ ಒಂದು ಸ್ಟಿಚ್ ಆ ಕಡೆ ಒಂದು ಸ್ಟಿಚ್ ಈ ಕಡೆ ಆ ಥರ ಎಲ್ಲ ಮಾಡಬಾರ್ದು, ನೀಟ್ ಫಿನಿಶಿಂಗ್ ಬರಬೇಕು. ಆ ಸ್ಟಿಚ್ ಹಾಕಿರೋದು ಕಾಣಬಾರ್ದು, ಅಷ್ಟು ನೀಟಾಗಿ ಬರಬೇಕು ನೋಡಿ. ಸೊ ಈಗ ಎಕ್ಸ್ಟ್ರಾ ಇರೋದನ್ನ ನಾನು ಇಲ್ಲಿ ಕಟ್ ಮಾಡ್ತೀನಿ. ಸೊ ರೆಡಿ ನಮ್ಮ ಎರಡೂ ಸೈಡ್. ನೋಡಿ ನೋಡಿ ಒಂದು ಸೈಡ್ ಆಲ್ರೆಡಿ ಇನೋಟ್ ಮಾಡ್ಕೊಂಡಿದ್ವಿ. ಇದು ನಮ್ಮ ಲೆಫ್ಟಿಗೆ ಬರುತ್ತೆ, ನಮ್ಮ ರೈಟಿಗೆ ಬರಬೇಕಾಗಿರುವಂಥದ್ದು ನಾವು ಮಿಸ್ ಮಾಡಿ ಮಾಡಿ ಹಾಳು ಮಾಡಿದ್ದಂತಹ ಏನಿದೆ ಇದನ್ನ ರೆಡಿ ಮಾಡ್ಕೊಂಡಿರೋದು. ಸೊ ಇಲ್ಲಿ ನೀವು ಕೇಳ್ಬೋದು, ಮೇಡಮ್ ಇಲ್ಲಿ ಸ್ಟಿಚ್ ಹಾಕಿರೋದು ಕಾಣಿಸಲ್ವಾ ಅಂತ. ನೋಡಿ, ತಪ್ಪಾಗುತ್ತೆ, ಬಟ್ ಅದನ್ನ ನಾವು ಪೂರ್ತಿ ಹಾಕ್ದಿರ ಮಾಡೋ ಬದಲು ಈ ರೀತಿ ಹಾಕಿ ನೀವು ಅವ್ರಿಗೆ ಹೇಳ್ಬೋದು, ಇರೋದನ್ನ ಹೇಳ್ಬೇಕು ಒಂದು. ಇನ್ನೊಂದು, ಸೊ ಇದನ್ನ ನೀವು ಗೊತ್ತಾಗ್ದಿರಂಗು ಅವರಿಗೆ ಗೊತ್ತಾಗ್ದಿರಂಗು ಮಾಡ್ಬೋದು. ಸೊ ಆ ಸೊಲ್ಯೂಷನ್ ಕೊಡ್ತೀನಿ ನಿಮ್ಗೆ. ನಿಮ್ಗೆ ಇಲ್ಲಿ ಮೂರ್ ತರ ಸೊಲ್ಯೂಷನ್ ಕೊಡ್ತೀನಿ ನೋಡಿ. ಈ ರೀತಿ ಸ್ಟೋನ್ ಲೇಸ್ ಸಿಗುತ್ತೆ, ಈ ಸಿಂಗ್ ಸೆಂಟರ್ ಅಲ್ಲಿ ಹಾಕಿದಾರಲ್ಲ ಈ ಸ್ಟೋನ್ ಲೇಸ್ ಸಿಗುತ್ತೆ. ಈ ಸ್ಟೋನ್ ಲೇಸ್ನ ತಗೊಂಬಂದು ಇದ್ರ ಮೇಲೆ ಹಾಕಿ ಕೈಯಲ್ಲಿ ಸ್ಟಿಚ್ ಮಾಡೋದು. ಸೊ ಒಂದು ಸೊಲ್ಯೂಷನ್. ಸೊ ಇನ್ನೊಂದು, ಈ ಸ್ಟೋನ್ ಲೇಸ್ ಅಲ್ಲಿ ಡಬಲ್ ಬರುತ್ತೆ. ನಾನು ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ ಆ ಸ್ಟೋನ್ ಲೇಸ್ ಅಟ್ಯಾಚ್ ಮಾಡಿ. ಜಸ್ಟ್ ಲೇಸ್ ಎಲ್ಲ ಇರಲ್ಲ, ಬರೀ ಸ್ಟೋನ್ ಮಾತ್ರ ಇರುತ್ತೆ, ಪಕ್ಕದಲ್ಲಿ ಇನ್ನೊಂದಿರುತ್ತೆ, ಸೆಂಟ್ರಲ್ ಸ್ಟಿಚ್ ಹಾಕ್ಬೋದು. ತಗೊಂಬಂದು ಅದನ್ನ ಕೂಡ ನೀವು ಇಲ್ಲಿ ಅಟ್ಯಾಚ್ ಮಾಡ್ಬೋದು, ಎರಡು. ಇನ್ನೊಂದು ನೋಡಿ, ಈ ರೀತಿ ಸ್ಟೋನ್ ಲೇಸು ಬರುತ್ತೆ.
ಸೊ ಈ ರೀತಿ ಸ್ಟೋನ್ ಲೇಸ್ನು ಕೂಡ ನೀವಿಲ್ಲಿ ಈ ರೀತಿ ಅಟ್ಯಾಚ್ ಮಾಡ್ಕೋಬಹುದು. ಸೊ ಮೂರ್ ಇರುತ್ತೆ, ಮೂರು ಮಾಡೋದ್ರಿಂದ ಇನ್ನು ಹೈಲೈಟ್ ಆಗು ಕಾಣುತ್ತೆ, ಗ್ರ್ಯಾಂಡ್ ಆಗು ಕಾಣುತ್ತೆ. ಹಾಗೆ ನಾವಿಲ್ಲಿ ಹಾಕಿರೋ ಸ್ಟಿಚ್ಚು ಕೂಡ ಕವರ್ ಆಗುತ್ತೆ, ಕಸ್ಟಮರ್ ಗೊತ್ತೇ ಆಗಲ್ಲ. ಬೆಸ್ಟ್ ವೇ ನಾನು ಮೂರು ತೋರ್ಸಿದ್ನಲ್ಲ, ಅದರಲ್ಲಿ ಬೆಸ್ಟ್ ವೇ ಇಲ್ಲಿ ಏನಿದೆ ಈ ಸ್ಟೋನ್ ಲೇಸ್, ಈ ಸ್ಟೋನ್ ಲೇಸ್ನ ಇಲ್ಲಿ ಇಟ್ಬಿಟ್ಟು ನೀಡಲಿಂದ ಸ್ಟಿಚ್ ಮಾಡಬೇಕು. ಮಿಷಿನಲ್ಲಿ ಸ್ಟಿಚ್ ಮಾಡೋಕ್ಕಾಗಲ್ಲ, ನೀಡಲಿಂದ ಸ್ಟಿಚ್ ಮಾಡಿಬಿಟ್ರೆ ಮಾಡೋದೇ ಗೊತ್ತಾಗಲ್ಲ. ಇಲ್ಲಿದು ಗ್ರ್ಯಾಂಡ್ ಆಗಿ ಕಾಣಲಿ ಅಂತ ಇದ್ರ ಪಕ್ಕನೂ ಬಂದಿದೆ ಡಿಸೈನ್ ಅಂತ ಅನ್ಕೊಳ್ತಾರೆ. ನೀವು ಅವ್ರಿಗೆ ಏನು ಹೇಳೋ ಅವಶ್ಯಕತೆ ಇರಲ್ಲ. ನಾನು ಇದೇ ರೀತಿನೇ ಹಾಕ್ತೀನಿ. ಸೊ ಇದ್ರಲ್ಲಿ ನಾನೇನು ಚೇಂಜಸ್ ಮಾಡಲ್ಲ. ಸೊ ಏನಕ್ಕಂದ್ರೆ ಫಿನಿಶಿಂಗ್ ನೀಟಾಗಿ ಕೊಟ್ಟಿದ್ದೀನಿ, ಗೊತ್ತಾಗಲ್ಲ, ಕೇಳೋದು ಇಲ್ಲ. ಕೇಳಿದ್ರೆ ಹೇಳ್ಬೋದು ಮಿಸ್ ಆಯ್ತು ಹಿಂಗೆ ಮಾಡಿದ್ದೆ ಅಂತ. ಸೊ ನೀವು ಹಂಗೆ ಹೇಳಕ್ಕಾಗಲ್ಲ, ಕಸ್ಟಮರ್ ಕೇಳಕ್ಕಾಗಲ್ಲ ಅಂದ್ರೆ ಈ ಮೂರು ಏನ್ ಹೇಳ್ದೆ, ಈ ಏನ್ ಇದನ್ನ ಹೇಳ್ದೆ, ಇದನ್ನ ಖಂಡಿತ ಇಲ್ಲಿ ಮಾಡಿ ಇನ್ನು ಗ್ರ್ಯಾಂಡ್ ಲುಕ್ ಬರುತ್ತೆ. ಸೊ ಅವ್ರು ಕೇಳೋಕೆ ಬರಲ್ಲ, ಇನ್ನೂ ಚೆನ್ನಾಗಿ ಮಾಡಿದೀರ ಅಂತ ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ, ಓಕೆನಾ? ಸೊ ಈ ರೀತಿ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಬೇಕು. ಸೊ ನೋಡಿ, ನಾನು ಅವಾಗಲೇ ಮಾಡಿದ್ದು ಸ್ಟಿಚ್ಚು ಇಲ್ಲಿದೆ, ಕಾಣಿಸ್ತಾ ಇಲ್ಲ. ಏನಕ್ಕೆ ಅದು ವೇರ್ ಮಾಡ್ತಾ ವೇರ್ ಮಾಡ್ತಾ ಓಪನ್ ಆಗ್ಬಾರ್ದು ಅಂತ ನಿಮ್ಗೆ ಎಡ್ಜ್ ಎಡ್ಜ್ ಸ್ಟಿಚ್ ಎಲ್ಲ ಹಾಕ್ಸಿದ್ವು, ಓಕೆನಾ? ಸೊ ಇದು ಇವತ್ತಿನ ವಿಡಿಯೋನ ಡೀಟೇಲ್. ಏನ್ ಹೇಳ್ಕೊಟ್ಟೆ ಸೇಮ್ ಅದೇ ತರ ನೀವು ಫಾಲೋ ಮಾಡಿ, ಖಂಡಿತ ಕರೆಕ್ಟಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಗೊತ್ತಲ್ಲ, ಬೇಸಿಕ್ ಆನ್ಲೈನ್ ಕ್ಲಾಸ್ ಒಂಬತ್ತನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದೀನಿ. ಕ್ಲಾಸ್ ಆರನೇ ತಾರೀಕಿಂದ ಶುರುವಾಗುತ್ತೆ. ಜಾಯಿನ್ ಆಗೋರು ಆಗ್ಬೋದು, ಏನಕ್ಕೆ ರೆಕಾರ್ಡೆಡ್ ವಿಡಿಯೋಸ್ ಇರುತ್ತಲ್ಲ, ಸೊ ಒಂದೇ ಸರಿ ಕಳಿಸ್ಬೋದು. ಎಲ್ಲರೂ ಕೇಳ್ಕೊಂಡಿರೋದಕ್ಕೋಸ್ಕರ ಇದನ್ನ ಎಕ್ಸ್ಟೆಂಡ್ ಮಾಡಿರೋದು, ಓಕೆನಾ? ಒಂಬತ್ತನೇ ತಾರೀಕುವರೆಗೂ ಟೈಮ್ ಇದೆ, ಜಾಯಿನ್ ಆಗೋರು ಜಾಯಿನ್ ಆಗ್ಬೋದು. ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗುವಂಥವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಟಾಪಿಕಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.